Hi friends, welcome to my channel housewife Usha. ಕೈಲಾಸದಲ್ಲಿ ಶಿವನು, parvatiಯು, ಸುಬ್ರಹ್ಮಣ್ಯ, ಗಣೇಶ ಎಲ್ಲರೂ ಇರ್ತಾರೆ. ಆಗ ಇದ್ದಾಗ ಶಿವನು ಬರ್ತಾನೆ. ಶಿವನು ಗಣೇಶನಿಗೆ ಹೇಳ್ತಾನೆ, ನೀನು ಎಲ್ಲ ಕಡೆ ಹೋಗಿ ಸುತ್ತಾಡಿಕೊಂಡು ಬಾ ಅಂತ ಹೇಳ್ತಾನೆ. ಆದರೆ ಗಣೇಶ ಹೇಳ್ತಾನೆ, ನಾನು ಭೂಲೋಕಕ್ಕೆ ಹೋಗ್ತೀನಪ್ಪ ಅಂತ ಹೇಳ್ತಾನೆ. ಆಯಿತು ಮಗನೇ, ಭೂಲೋಕಕ್ಕೆ ಹೋಗಿ ಬಾ ಅಂತ ಗಣೇಶನನ್ನು ಕಳಿಸ್ತಾರೆ. ಆದರೆ ಗಣೇಶ ಕೃಷ್ಣ ಅಂತ ಒಬ್ಬ ಹುಡುಗ ಇರ್ತಾನೆ. ಗಣೇಶನು ಹೋಗ್ತಾನೆ. ಹೋದಾಗ ಅಲ್ಲಿ ಗಣೇಶನ ದೇವಸ್ಥಾನಕ್ಕೆ ಗಣೇಶನನ್ನು ತಗೊಂಬಂದು ಎಲ್ಲ ಇಟ್ಟು ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಗಣೇಶ ಮಾಮೂಲಿ ಮನುಷ್ಯನಾಗೆ ನಾರ್ಮಲಾಗಿ ಹೋಗಿರ್ತಾನೆ. ಆಗ ಹೋಗಿದ್ದಾಗ, ಏಯ್ ಯಾರಪ್ಪ ನೀನು ಹುಡುಗ, ಹೋಗು ಆಚೆ ಅಂತ ಕಳಿಸ್ತಾರೆ. ಆದರೆ ಒಬ್ಬ ವ್ಯಕ್ತಿ ಕರೆದುಕೊಂಡೋಗಿ ಗಣೇಶನನ್ನು ಊಟ ಇಡ್ತಾನೆ. ಆದರೆ ಗಣೇಶನಿಗೆ ಕಡುಬುಗಳು, ಸ್ವೀಟುಗಳು, ಹಣ್ಣುಗಳು ಅಂದರೆ ತುಂಬ ಇಷ್ಟ. ಆದರೆ ಗಣೇಶನಿಗೆ ತಿನ್ನಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ಆಗ ಗಣೇಶನು ಯಾರಾದರೂ ಕರೆದ್ರೆ ಸಾಕು ಹೋಗಬೇಕು, ಹೊಟ್ಟೆ ತುಂಬ ಊಟ ತಿನ್ನಬೇಕು ಅಂತ ಆಸೆ ಪಡ್ತಾ ಇರ್ತಾನೆ. ಆದರೆ ಗಣೇಶನ ರೂಪದಲ್ಲಿ ಹೋಗಿಲ್ಲ, ಗಣೇಶ ನಾರ್ಮಲ್ ಮನುಷ್ಯನಾಗಿ ಹೋಗಿರ್ತಾನೆ. ಆಗ ನಾರ್ಮಲ್ ಮನುಷ್ಯನಾಗಿ ಹೋಗಿದ್ದಾಗ ಗಣೇಶನಿಗೆ ತುಂಬ ಆಯಾಸ ಆಗ್ಬಿಡುತ್ತದೆ. ಆಯಾಸ ಆದಾಗ ಅಲ್ಲೇ ಒಂದು ಹಾಸಿಗೆ ಮೇಲೆ ಎಲ್ಲರೂ ಕೂತ್ಕೊಂಡಿರ್ತಾರೆ, ಅಲ್ಲೇ ಮಲಗಿಕೊಳ್ತಾನೆ. ಆಗ ಮಲಗಿಕೊಂಡಾಗ ಒಂದು ನಾಗರಾವು ಬಂದು ತಲೆ ಹತ್ರ ಕೂತ್ಕೊಳ್ಳುತ್ತೆ, ಒಂದು ಹಸು ಬಂದು ಕಾಲ ಹತ್ರ ಕೂತ್ಕೊಳ್ಳುತ್ತೆ, ಇನ್ನೊಂದು ಬಂದು ಹೊಟ್ಟೆ ಹತ್ರ ಕೂತ್ಕೊಳ್ಳುತ್ತೆ, ಇಲಿ ಬಂದು ಕಾಲನ್ನು ಒತ್ತಾ ಇರುತ್ತೆ. ಈ ಥರ ಎಲ್ಲ ಬಂದು ಪಕ್ಷಿಗಳೆಲ್ಲ ಗಣೇಶನ ಹತ್ರ ಕೂತ್ಕೊಂಡಾಗ ಎಲ್ಲರೂ ಜನಗಳೆಲ್ಲ ಎದ್ಬಿಟ್ಟು ಗಣೇಶನನ್ನು ಮೂರ್ತಿಯನ್ನು ತಂದು ಪೂಜೆಗಳೆಲ್ಲ ಮಾಡ್ತಾಯಿದ್ರೆ ಗಣೇಶನ ಮೂರ್ತಿಯನ್ನೇ ಬಿಟ್ಬಿಟ್ಟು ಎಲ್ಲರೂ ಈ ಹುಡುಗನನ್ನೇ ನೋಡಿಕೊಂಡೇ ಇದ್ಬಿಡ್ತಾರೆ. ಆದರೆ ಗಣೇಶನ ರೂಪದಲ್ಲಿ ಬಂದಿರೋದು ಹುಡುಗ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆಗ ಇವರೆಲ್ಲ ಕೇಳ್ತಾರೆ, ಇದೇನಪ್ಪ ವಿಚಿತ್ರ, ಎಲ್ಲ ಬಂದು ಈ ಥರ ಕುತ್ಕೊಬಿಟ್ಟಿದೆಯಲ್ಲ, ಓ ಏನೋ ಇದೆ ಪವಾಡ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಗಣೇಶನನ್ನು. ಆಗ ಗಣೇಶ ಹೇಳ್ತಾನೆ, ನನಗೇನು ಇಲ್ಲಿ ಗಣೇಶನ ನೋಡಿದೆ, ಊಟ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಆದರೆ ಇವರೆಲ್ಲ ಕುತ್ಕೊಂಡಿದ್ದಾರಲ್ಲ ನಿನ್ನ ಹತ್ರ, ಎಲ್ಲ ಬಂದಿದ್ದಾರಲ್ಲ ಅಂತ ಕೇಳ್ತಾನೆ. ಅದು ನನಗೆ ಗೊತ್ತಿಲ್ಲ ಅಮ್ಮ ಅಂತ ಹೇಳ್ತಾನೆ. ಆಗ ಗಣೇಶ ಹೇಳ್ತಾನೆ, ಆದರೆ ಹೊಟ್ಟೆ ಹಸಿದವ್ರಿಗೆ ಊಟ ಹಾಕಬೇಕು. ನಾನು ಹೊಟ್ಟೆ ಹಸಿವು ಅಂತ ಕೇಳಿದೆ, ನನ್ನನ್ನು ಯಾರೂ ಊಟ ಹಾಕಲಿಲ್ಲ, ಇವರೆಲ್ಲ ಬಂದು ನನಗೆ ಊಟ ತಂದು ಕೊಟ್ಟರು. ಆದರೆ ಯಾರೇ ಬಂದ್ರೂ ಹಸ್ದಾಗ ಮಾತ್ರ ಊಟ ಹಾಕಿದ್ರೆ ಮಾತ್ರ ಅದೇ ಗಣೇಶನಿಗೆ ತೃಪ್ತಿ ಆಗುತ್ತದೆ. ಆದರೆ ಗಣೇಶನ ವಿಗ್ರಹ ಅಲ್ಲಿ ಇಟ್ಕೊಂಡು ಯಾರಾದರೂ ಊಟ ಕೇಳಿದ್ರೆ ಇಲ್ಲ ಅಂದರೆ ಗಣೇಶನಿಗೆ ಬೇಜಾರಾಗುತ್ತೆ ಅಂತ ಗಣೇಶ ಹೇಳ್ತಾನೆ. ಆಗ ಗಣೇಶ ಆ ಥರ ಹೇಳ್ತಾ ಇರೋದು ನೋಡಿ parvatiಯನು ಶಿವನು ಕೈಲಾಸದಲ್ಲಿ ನಗುತ್ತಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಗಣೇಶ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾನೆ, ಎಷ್ಟು ಸ್ವಚ್ಛವಾಗಿ ಮಾತಾಡ್ತಾನೆ ಅಂತೇಳಿ ಗಣೇಶ ತುಂಬ ಒಳ್ಳೆಯ ಕೆಲಸ ಮಾಡಿದೆ ಅಂತ ಹೇಳಿ parvati ಶಿವನು ಅಂದುಕೊಳ್ಳುತ್ತಾರೆ. ಆದರೆ shiva parvati ಇಬ್ಬರೂ ಗಣೇಶನನ್ನು ಬುದ್ಧಿವಂತ ಗಣೇಶ ಅಂತ ತಿಳಿದುಕೊಳ್ಳುತ್ತಾರೆ. ಅಲ್ಲಿ ಇರ್ತಕ್ಕಂಥ ಎಲ್ಲ ಹಣ್ಣುಗಳು ಕಡುಬುಗಳು ಎಲ್ಲ ತಿಂದು ಓಡಾಡಲು ತುಂಬ ಕಷ್ಟ ಆಗ್ಬಿಡುತ್ತದೆ. ಆಗ ಇಲಿ ಹೇಳುತ್ತದೆ, ಇಲಿ ನಾನು ನನ್ನ ಮೇಲೆ ಕುತ್ಕೋ, ನಾನು ವಾಹನ ಅಲ್ಲ, ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ ಅಂತ ಹೇಳುತ್ತದೆ. ಆದರೆ ಏನೇ ಮಾಡಿದ್ರೂ ಗಣೇಶ ಕಡುಬುಗಳೆಲ್ಲ ತಿಂದ್ಬಿಟ್ಟು ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತದೆ. ಆಗ ಗಣೇಶ ಇಲಿ ಹೋಗಿ parvati ದೇವಿಗೆ ಶಿವನಿಗೆ ಹೇಳ್ತಾರೆ, ಅಯ್ಯೋ ಗಣಪತಿ ಕುತ್ಕೋಬಿಟ್ಟಿದ್ದಾನೆ, ಓಡಾಡೋಕ್ಕೆ ಆಗ್ತಾಯಿಲ್ಲ, ಅಲ್ಲಿ ಕೈಲಾಸದಿಂದ ಭೂಲೋಕಕ್ಕೆ ಹೋಗಿದ್ನ, ಊಟ ತಿನ್ನಬೇಕು ಅನ್ನ ಎಲ್ಲ ಕಡುಬುಗಳು ಇಟ್ಟರು ತಿಂದ್ಬಿಟ್ಟಿದ್ದಾನೆ, ಆದರೆ ಓಡಾಡೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾರೆ. ಆಗ parvati ಶಿವನು ಕೂಡ ರಥವನ್ನು ಕಳಿಸ್ತಾರೆ. ಆ ರಥದ ಮೇಲೆ ಗಣೇಶನನ್ನು ಕರೆದುಕೊಂಡು ಬಂದು ಸುಧಾರಿಸ್ಕೊ ಅಂತ ಹೇಳ್ತಾರೆ. ಗಣೇಶ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು ತಾನೆ, ಎಲ್ಲ ಕಡುಬುಗಳನ್ನು ತಿನ್ಬಿಟ್ಟಿಯಾ ಅಂತ shiva parvati ಕೇಳುತ್ತಾರೆ. ಆದರೆ ಗಣೇಶ ಹೇಳ್ತಾನೆ, ಅಮ್ಮ ವರ್ಷಕ್ಕೊಂದು ಸರಿ ಗಣೇಶನ ಹಬ್ಬ ಬರುತ್ತದೆ, ಎಲ್ಲ ಮನೇಲೋದ್ರೂ ತಿನ್ನು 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 ಅಂತೇಳಿ ಎಲ್ಲರೂ ನನ್ನ ತಟ್ಟೆ ಮುಂದೆ ಇಡ್ತಾರೆ. ನಾನು ಒಬ್ಬರು ತಿಂದು ಒಬ್ಬರು ಬಿಟ್ಟರೆ ನನ್ನ ಭಕ್ತರಿಗೆಲ್ಲ ಬೇಜಾರಾಗುತ್ತೆ, ಅದಕ್ಕೆ ಎಲ್ಲಾರ್ದು ತಿಂದು ಮುಗಿಸಿದ್ನಮ್ಮ, ಅದಕ್ಕೆ ನನಗೆ ಓಡಾಡೋಕ್ಕಾಗ್ತಾಯಿಲ್ಲ ಅಂತೇಳಿ ಗಣೇಶ ಹೇಳ್ತಾನೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.